ಸ್ವತಃ Karnataka TV ground report ಮಾಡಿದಾಗ ಹೆದರಿಸ್ತಾ ಇದ್ದಾರೆ, ನೀವು ಮಾಡಲೇಬೇಕು, ಇಲ್ಲ ಅಂತ ಹೇಳಿದ್ರೆ ನಿಮ್ಮನ್ನ ಸಸ್ಪೆಂಡ್ ಮಾಡ್ತೀನಿ.
ಇವಾಗೆಲ್ಲ ಒಂದ್ ಕಡೆ ಹರಿಬರಿನಲ್ಲಿ ಮಾಡ್ತಾ ಇದ್ದಾರಾ ಅಂತ ನನಗೆ ಅನಿಸ್ತಾ ಇದೆ. ಯಾಕೆಂದ್ರೆ 10 ವರ್ಷ ತಡ ಆಯಿತು, ಲೇಟ್ ಆಯಿತು. ಅದನ್ನ ಮೇಕಪ್ ಮಾಡೋಕ್ಕೋಸ್ಕರ ಇವಾಗ 2 ವಾರದಲ್ಲಿ ಮಾಡ್ಬಿಡ್ತೀವಿ, ರೆಡಿ ಮಾಡ್ಬಿಡ್ತೀವಿ.
ಅನಾರೋಗ್ಯದಲ್ಲಿರುವಂತಹ ಸಿಬ್ಬಂದಿಗಳನ್ನು ಕೂಡ ನಿಯೋಜನೆ ಮಾಡಿರೋದು.
ನಮಗೆ ಜಾತಿ ಸಮೀಕ್ಷೆ ಅನ್ನೋದು, ಸರ್ವೆ ಅನ್ನೋದು ಬೇಕೇ ಬೇಕು. ನಾವು ನೋಡಿದೀವಿ ಏನೇನು ಸಮಸ್ಯೆ ಆಗುತ್ತೆ. ಡಿಮಾನಿಟೈಸೇಷನ್ ಹೆಂಗೆ ರಾತ್ರೋರಾತ್ರಿ ಮಾಡಿ ಅದರಿಂದ ಎಷ್ಟು ಜನರ ಬದುಕಿಗೆ ಎಷ್ಟು ಕಷ್ಟ ಆಯಿತು.
ಸರ್ಕಾರ ಸರಿಯಾದ ರೀತಿಯಲ್ಲಿ ಮಾಹಿತಿ ಕೊಡ್ತಾ ಇಲ್ಲ.
ಕಷ್ಟ ಆಗಿರೋದ್ರನ್ನು ಇನ್ನೂ ಕಷ್ಟ ಒತ್ತಡ ಹಾಕ್ತಾ ಇದೆ ಸರ್ಕಾರ ಅಂದರೆ ನಾವು ಯಾವುದೇ ಕಾರಣಕ್ಕೂ ಅದನ್ನು ಒಪ್ಪಕ್ಕಾಗಲ್ಲ, ಸಹಿಸಕ್ಕಾಗಲ್ಲ.
ಇವತ್ತು ಬೆಂಗಳೂರು ಸಿಲಿಕಾನ್ ಸಿಟಿಯಲ್ಲಿ ಮೊದಲನೇ ದಿನ, ಅಂದ್ರೆ ಜಾತಿ ಗಣತಿ ಸಮೀಕ್ಷೆಯ ದಿನನೇ ಒಂದು ರೀತಿಯಾಗಿ ಸಿಬ್ಬಂದಿಗಳಿಗೆ ಸಮಸ್ಯೆ, 108 ಸಮಸ್ಯೆಗಳು ಎದುರಿಸ್ತಾ ಇರುವಂಥದ್ದು. ಅಂದ್ರೆ ಒಂದು ಕಡೆ ಸಿಬ್ಬಂದಿಗಳಿಗೆ ಸರಿಯಾದಂತಹ ತರಬೇತಿ ಕೊಡದ ರೀತಿಯಲ್ಲಿ ಅಥವಾ ಅವರಿಗೆ ಸರಿಯಾದಂತಹ ಮಾಹಿತಿಗಳ ಕೊರತೆಯಿಂದಾಗಿ ಸಿಬ್ಬಂದಿಗಳು ಕೆಲವೊಂದು ಭಾಗಗಳಲ್ಲಿ ಇವತ್ತು ಸಮೀಕ್ಷೆಗೆ ಪಾಲ್ಗೊಂಡಿಲ್ಲ. ಇದೆಲ್ಲದ್ರ ಬಗ್ಗೆ ಮಾತನಾಡಲಿಕ್ಕೆ ನನ್ನೊಂದಿಗೆ ನಟ ಚೇತನ್ ಅಹಿಂಸ ಅವರಿದ್ದಾರೆ, ಅವ್ರನ್ನೇ ಮಾತನಾಡ್ಸೋಣ. ಸರ್, ಇವತ್ತು ಬೆಂಗಳೂರಿನಲ್ಲಿ ಮೊದಲನೇ ದಿನ ಅಂದ್ರೆ ಸಮೀಕ್ಷೆ ಮಾಡುವಂಥ ಸಂದರ್ಭದಲ್ಲಿ ಕೆಲವೊಂದು ಸಿಬ್ಬಂದಿಗಳು ಸಮಸ್ಯೆಗಳನ್ನು ಹೇಳ್ಕೊಂಡ್ರು, ಸರ್ಕಾರ ಸರಿಯಾದ ರೀತಿಯಲ್ಲಿ ಮಾಹಿತಿ ಕೊಡ್ತಾ ಇಲ್ಲ, ತರಬೇತಿ ಕೊಟ್ಟಿಲ್ಲ ಅನ್ನುವಂಥದ್ದನ್ನು ಕೂಡ ಉಲ್ಲೇಖ ಮಾಡಿದ್ರು. ಕೆಲವೊಂದು ಭಾಗಗಳಂತೂ ಸಿಬ್ಬಂದಿಗಳು ಸಮೀಕ್ಷೆಯ ಒಂದು ಸ್ಪಾಟಿಗೆ ಅಂದ್ರೆ ಸ್ಥಳಕ್ಕೆ ಹೋಗ್ಲಿಲ್ಲ, ಅಂದ್ರೆ ಸಮೀಕ್ಷೆಯ ಕರ್ತವ್ಯವನ್ನೇ ನಿರ್ವಹಿಸಿಲ್ಲ ಅನ್ನುವಂಥದ್ದು. ಏನ್ ಹೇಳ್ತೀರಿ ಒಂದು ಸಮೀಕ್ಷೆ ಬಗ್ಗೆ?
ನಾನು ನೋಡ್ತಾ ಇದ್ದೀನಿ, ಗಮನಿಸ್ತಾ ಇದ್ದೀನಿ, ಇದರಲ್ಲಿ 2-3 ರೀತಿ ಕಾಣುತ್ತೆ. ಕೆಲವರು ಸಮೀಕ್ಷೆನ ಭಾಳ ಎಫಿಷಿಯೆಂಟಾಗೂ ಮಾಡಿರೋರು ಇದ್ದಾರೆ, ಕೆಲವರಿಗೆ ಭಾಳ ರೀತಿ ಕಷ್ಟ ಆಗ್ತಾ ಇದೆ. ಇದು ಎಲ್ಲೋ ಒಂದು ಕಡೆ ನಮಗೆ ಮುಖ್ಯಮಂತ್ರಿಯವರು 10 ವರ್ಷ ಮೊದಲನೇ ಸಾಮಾಜಿಕ ಆರ್ಥಿಕ ಶೈಕ್ಷಣಿಕ ಸಮೀಕ್ಷೆ ತರೋದ್ರಲ್ಲಿ ಡಿಲೇ ಮಾಡಾದ್ಮೇಲೆ ಇವಾಗೆಲ್ಲೋ ಒಂದು ಕಡೆ ಹರಿಬರಿನಲ್ಲಿ ಮಾಡ್ತಾ ಇದ್ದಾರಾ ಅಂತ ನನಗೆ ಅನಿಸ್ತಾ ಇದೆ. ಯಾಕೆಂದರೆ 10 ವರ್ಷ ತಡ ಆಯಿತು, ಲೇಟ್ ಆಯಿತು. ಅದು ತರೋದ್ರಲ್ಲಿ ಅವರು ಒಂದು ಸ್ವಲ್ಪ ಅವರು ಎಲ್ಲ ಪಕ್ಷಗಳು ಅದನ್ನು ಹೆಸಿಟೇಟ್ ಮಾಡಿ ಮುಖ್ಯಮಂತ್ರಿಯವರು ಕೂಡ ಅದನ್ನು ಫಸ್ಟ್ ಟೈಮ್ ತರ್ಬೋದಾದ್ರೂ ತರಲಿಲ್ಲ. ಇವಾಗ 2 ವರ್ಷ ಆದಮೇಲೆ ತರಕ್ಕೆ ಪ್ರಯತ್ನ ಪಟ್ಟರು, ಅದು ಲೇಟ್ ಮಾಡಿದ್ರು. ಅದನ್ನು ಮೇಕಪ್ ಮಾಡೋಕ್ಕೋಸ್ಕರ ಇವಾಗ 2 ವಾರದಲ್ಲಿ ಮಾಡ್ಬಿಡ್ತೀವಿ, ರೆಡಿ ಮಾಡಿಬಿಡ್ತೀವಿ, ಇನ್ನೊಂದು ಸ್ವಲ್ಪ ನಾವು ಇದನ್ನು ಸ್ವಲ್ಪ ಪ್ಲ್ಯಾನಿಂಗ್ನಲ್ಲಿ ಮಾಡಬೇಕು. ನಾವು ನೋಡಿದ್ದೀವಿ ಏನೇನು ಸಮಸ್ಯೆ ಆಗುತ್ತೆ. ಡಿಮಾನಿಟೈಸೇಷನ್ ಹೆಂಗೆ ರಾತ್ರೋರಾತ್ರಿ ಮಾಡಿ ಅದರಿಂದ ಎಷ್ಟು ಜನರ ಬದುಕಿಗೆ ಎಷ್ಟು ಕಷ್ಟ ಆಯಿತು, ಎಷ್ಟು ಸಮಸ್ಯೆಗಳಾಯಿತು, ಕ್ಯೂನಲ್ಲಿದ್ದು ಏನೇನು ಸಮಸ್ಯೆಗಳು, ಕೋವಿಡ್ ಸಂದರ್ಭ ನಮಗೆ ಅನೇಕ ಸಮಸ್ಯೆಗಳು ನಾವು ನೋಡಿದ್ದೀವಿ. ಅದು ಹರಿಬರಿ ಮಾಡಬಾರ್ದು. ನಮಗೆ ಜಾತಿ ಸಮೀಕ್ಷೆ ಅನ್ನೋದು, ಸರ್ವೆ ಅನ್ನೋದು ಬೇಕೇ ಬೇಕು. ಆದರೆ ಅದನ್ನು ಪ್ಲ್ಯಾನಿಂಗ್ನಲ್ಲಿದ್ದು ಕರೆಕ್ಟಾಗಿ ಟ್ರೈನಿಂಗ್ ಕೊಟ್ಟು ಅದನ್ನು ಕರೆಕ್ಟಾಗಿ ರೀತಿಯಲ್ಲಿ ಎಲ್ಲ ರೀತಿ ರೆಡಿ ಮಾಡ್ಕೊಂಡು, ಯಾಕಂದರೆ ನಮಗೆ ಡಾಟಾ ಕಲೆಕ್ಷನ್ ಅಷ್ಟೇ ಅಲ್ಲ, ಡಾಟಾ ಕಲೆಕ್ಷನ್ ಮಾಡೋರಿಗೂ ಎಷ್ಟು ತರಬೇತಿ ಇರುತ್ತೆ, ಅವರು ಎಷ್ಟು ಅದನ್ನು ತಿಳುವಳಿಕೆಯಿಂದ ಅದನ್ನು ಹೆಂಗೆ ತಗೋಬೇಕು, ಅದನ್ನೆಲ್ಲ ರೀತಿ ನಾವು ಪ್ಲ್ಯಾನಿಂಗ್ ಮಾಡ್ಕೊಂಡು ಮಾಡಬೇಕು. ಸೊ ಆ ನಿಟ್ಟಿನಲ್ಲಿ ಇದನ್ನು ಹರಿ ಮಾಡದೆ ಇದನ್ನು ಪ್ಲ್ಯಾನಿಂಗ್ ಮಾಡಿದ್ರು ನಮಗೆ ಒಂದು ಸ್ವಲ್ಪ 2 ವಾರ 3 ವಾರ ಸ್ವಲ್ಪ ಡಿಲೇ ಆದರೂ ಓಕೆ, ಬಟ್ ಅದನ್ನು ಕರೆಕ್ಟಾಗಿ ಡಾಟಾ ಬರಬೇಕು, ಯಾವ ಸಮಸ್ಯೆ ಇಲ್ಲದೆ ಆಗಬೇಕು, ಮತ್ತು ಜನರಿಗೂ ಇದಕ್ಕೆ ರೆಡಿ ಆಗಿರೋಂಗೆ ಅದನ್ನು ಮಾಡಿ ತೋರಿಸ್ಬೇಕು. ಅದಕ್ಕೆ ರೆಡಿ ಆಗೋಕ್ಕೆ ಅವರು ಕೂಡ ಪ್ರಿಪೇರ್ ಆಗೋಕ್ಕೆ ಮಾಡಬೇಕು. ಸೊ ನಮಗೆ ಇದೆಲ್ಲ ಪ್ರಾಸೆಸ್ ಮಾಡಬೇಕು ಅಂದರೆ ನಾವು ರಶ್ ಮಾಡದೆ ಒಂದು ಸಿಸ್ಟಮ್ಯಾಟಿಕ್ಕಾಗಿ ಮಾಡಿದ್ರೆ ಅದು ಕೂಡ ನಮ್ಮ ಪ್ರಾಪರ್ ಡಾಟಾ ಸಿಗುತ್ತೆ. ಆ ಡಾಟಾ ಕಲೆಕ್ಷನ್ ಆದರೆ ಅದ್ರ ತಕ್ಕಂತೆ ಯೋಜನೆ, ನೀತಿ, ಕಾನೂನುಗಳು ತರ್ಬೋದು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಎಸ್, ಓಕೆ. ಇನ್ನ ಅನಾರೋಗ್ಯದಲ್ಲಿರುವಂತಹ ಸಿಬ್ಬಂದಿಗಳನ್ನು ಕೂಡ ನಿಯೋಜನೆ ಮಾಡಿರೋದು ಒಂದು ಕಡೆ ಆದ್ರೆ, ಇನ್ನ ವಿಶೇಷ ಚೇತನವರನ್ನು ಕೂಡ ಈ ಒಂದು ಸಮೀಕ್ಷೆಯಲ್ಲಿ ಭಾಗವಹಿಸುವಂತೆ ಒತ್ತಾಯ ಮಾಡಿರುವಂಥದ್ದು, ಟಾರ್ಗೆಟ್ ಕೊಟ್ಟಿರುವಂಥದ್ದು. ಇಲ್ಲ ಅಂತ ಹೇಳಿದ್ರೆ ನಿಮ್ಮನ್ನ ಸಸ್ಪೆಂಡ್ ಮಾಡ್ತೀನಿ, ನಿಮ್ಮ ಮೇಲೆ ಕಾನೂನು ರೀತಿಯ ಕ್ರಮ ಆಗುತ್ತೆ ಅನ್ನುವಂತಹ ಒಂದು ರೀತಿಯಾಗಿ ಅಧಿಕಾರಿಗಳು ಬೆದರಿಕೆ ರೀತಿಯಲ್ಲಿ ಅವ್ರನ್ನ ನಡೆಸ್ಕೊಳ್ತಾ ಇರುವಂಥದ್ದು ಏನಿದು ಒತ್ತಡದ ರೀತಿಯಲ್ಲಿ ಇದೆ ಅಂತ?
ಇದನ್ನ ನೋಡ್ಬೇಕು. ಇದ್ರ ಬಗ್ಗೆ ನನಗೆ ಸಾಕಷ್ಟು ಗೊತ್ತಿಲ್ಲ. ಬಟ್ ಯಾರನ್ನಾದ್ರೂ ಬೆದರಿಕೆಯಿಂದ ಮಾಡಿಸ್ತಾ ಇದ್ದಾರೆ ಅಂದರೆ ಅದು ಖಂಡಿತ ಅದನ್ನು ನಾವು ಒಪ್ಪಕ್ಕಾಗಲ್ಲ.
ಅಲ್ಲ, ಇಲ್ಲ, ಇವತ್ತು ಸ್ವತಃ Karnataka TV ಗ್ರೌಂಡ್ ರಿಪೋರ್ಟ್ ಮಾಡಿದಾಗ Karnataka ಟಿವಿಯೊಂದಿಗೆ ಸಿಬ್ಬಂದಿಗಳೇ ಹಂಚ್ಕೊಂಡಿದ್ದಾರೆ ಅಂತೇಳಿ ವಿಕಲಚೇತನವರು ಮಾತನಾಡಿದ್ದಾರೆ. ಆಮೇಲೆ 59 ವಯಸ್ಸಿನ ಮಹಿಳೆ ಅಂದ್ರೆ ಸಿಬ್ಬಂದಿನೂ ಕೂಡ ಮಾತನಾಡಿದ್ದಾರೆ, ನನ್ನಿಂದ ಆಗಲ್ಲ, ನಾನು ಮೆಡಿಕಲ್ ಡಾಕ್ಯುಮೆಂಟ್ ಕೊಟ್ಟಿದ್ದೀನಿ ಅಧಿಕಾರಿಗಳಿಗೆ, ಆದ್ರೂ ಕೂಡ ನನಗೆ ಹೆದರಿಸ್ತಾ ಇದ್ದಾರೆ, ನೀವು ಮಾಡಲೇಬೇಕು, ಮೆಸೇಜ್ ಕಳಿಸ್ತಾ ಇದ್ದಾರೆ, ಬೆಳಗಿನ ಜಾವ 2 ಗಂಟೆ ಅಥವಾ 4 ಗಂಟೆಗೆ ಮೆಸೇಜು ಕೂಡ ಕಳಿಸ್ತಾರೆ, ನೀನು ಇವತ್ತು ಹೋಗ್ಬೇಕು ಅನ್ನುವಂಥದ್ದನ್ನು ಕೂಡ ಹೇಳ್ಕೊಂಡಿದ್ದಾರೆ ಅಂತ.
ನಮಗೆ ಅವ್ರ ಪ್ರತಿ ಒಂದು ಕೇಸು ನಾವು ಅದರ ರೀತಿ ನಾವು ನೋಡಬೇಕು. ಈ ರೀತಿ ವಿಶೇಷ ಚೇತನದವ್ರಿಗೆ ಕಷ್ಟ ಆಗಿರೋದ್ರನ್ನು ಇನ್ನೂ ಕಷ್ಟ ಒತ್ತಡ ಹಾಕ್ತಾ ಇದೆ ಸರ್ಕಾರ ಅಂದರೆ ನಾವು ಯಾವುದೇ ಕಾರಣಕ್ಕೂ ಅದನ್ನು ಒಪ್ಪಕ್ಕಾಗಲ್ಲ, ಅದು ಸಹಿಸೋಕ್ಕಾಗಲ್ಲ. ಆದರೆ ನಾವು ಕೂಡ ನಮಗೆ ಯಾರ್ಯಾರು ಇದಕ್ಕೆ ಸಾಧ್ಯ ಉಂಟು ಅವ್ರಿಗೂ ಕೂಡ ಬೇಸಿಕ್ ತರಬೇತಿ ಕೊಟ್ಟು ಅವರು ಕೂಡ ಅದನ್ನು ಮಾಡೋಕ್ಕೆ ಮೆಕ್ಯಾನಿಸಮ್ಸ್ ಕೊಟ್ಟು, ಇವಾಗ ವಿಶೇಷ ಚೇತನದವ್ರಿಗೆ ಬೇರೆ ಬೇರೆ ರೀತಿ ಅಲ್ಲಿ ಮನೆಗಳು ಮೇಲ್ಮೇಲೆ ಮಾಡಿಗಳಿಗೆ ಹೋಗೋದು ಕಷ್ಟ ಆಗ್ಬೋದು. ಅದನ್ನು ಅವ್ರಿಗೆ ಆಗ್ದಂಗೆ ಅದನ್ನು ಬೇರೆಯವ್ರಿಗೆ ಕೊಡಬೇಕಾಗತ್ತೆ. ಅದನ್ನು ನಾವು ಕೋಆರ್ಡಿನೇಟ್ ಕರೆಕ್ಟಾಗಿ ಮಾಡಿ ನಮಗೆ ಟೈಮಿಂಗ್ ತಕ್ಕಂತೆ ಬೇಸಿಕ್ ಅದು ಪ್ಲ್ಯಾನಿಂಗ್ ಎಲ್ಲ ಪ್ರತಿಯೊಂದು ಪ್ಲ್ಯಾನಿಂಗ್ನಲ್ಲಿ ನಡೆಯುತ್ತೆ. ನೀವು ರಶ್ ಮಾಡೋಕ್ಕೆ ಹೋದಾಗ ಬೇರೆ ಬೇರೆ ಥರ ಪ್ರೆಷರ್ಗಳಾಗತ್ತೆ. ಅದು ಆಗ್ದಂಗೆ ಪ್ರೀ ಪ್ಲ್ಯಾನ್ ಮಾಡಿ, ಬರೀ ಡಾಟಾ ಕಲೆಕ್ಷನ್ ಅಷ್ಟೇ ಅಲ್ಲ, ಅದು 2 ವಾರದಲ್ಲೂ ಮಾಡಬೇಕು ಅಂತ ಏನಿಲ್ಲ. ನೀವು ಒಂದು 2 ತಿಂಗಳು ತೊಗೊಂಡ್ರೂ ಪರವಾಗಿಲ್ಲ, ಒಂದು ಸ್ವಲ್ಪ ದೀರ್ಘವಾಗಿ ತೊಗೊಂಡ್ರು ಕರೆಕ್ಟಾಗಿ ಮಾಡಬೇಕು ನಮ್ಮ ಉದ್ದೇಶ. ಯಾವಾಗ ನೀವು ರಶ್ ಮಾಡ್ತೀರಾ, ಹರಿ ಮಾಡ್ತೀರಾ, ಬೇರೆ ಬೇರೆ ಥರ ಸರ್ಕಾರಗಳ ಮೇಲೆ ಒತ್ತಡ ಆಗುತ್ತೆ, ಸರ್ಕಾರ ಅಧಿಕಾರಿಗಳ ಮೇಲೆ ಒತ್ತಡ ಆಗುತ್ತೆ. ಆ ಒತ್ತಡಗಳನ್ನ ಅವರು ಒಂದು ಕೆಲಸ ಮಾಡಿರೋ ಮೇಲೆ ಅವ್ರ ಕೆಳಗೆ ಕೆಲಸ ಮಾಡ್ತಿರೋ ಮೇಲೆ ಒತ್ತಡ ಹಾಕ್ಬೋದು. ಸೊ ಆ ನಿಟ್ಟಿನಲ್ಲಿ ಈ ರೀತಿ ಸ್ಟ್ರೆಸ್ಫುಲ್ ಎನ್ವೈರ್ಮೆಂಟ್ ಮಾಡದೆ, ಪ್ರೆಷರ್ಗಳು ಮಾಡದೆ ನೀವು ಕೆಲಸ ಮಾಡಿ, ಇದು ರಾಜ್ಯದ ಒಳ್ಳೇದಕ್ಕೋಸ್ಕರ ನೀವು ಮಾಡ್ತಾ ಇದ್ದೀರಾ ಅಂತ ಕನ್ವಿನ್ಸ್ ಮಾಡಿ ಹೇಳ್ಕೊಟ್ಟು ಅದನ್ನು ಒಂದು ಸ್ವಲ್ಪ ಟೈಮ್ ತೊಗೊಂಡು ಮಾಡಿದಾಗ ಎಲ್ಲ ರೀತಿ ಕೆಲಸ ಚೆನ್ನಾಗಿ ನಡೆಯುತ್ತೆ. ಬಟ್ ಮುಖ್ಯಮಂತ್ರಿಯವರು ಎಲ್ಲೋ ಒಂದು ಕಡೆ ಹೋದ ಸಲ ತಪ್ಪುಗಳಾಗಿರೋದ್ರಿಂದ ಈ ಸಲ ದಿಢೀರ್ ದಿಢೀರ್ ಮೇಕಪ್ ಮಾಡೋಕ್ಕೆ ಒಂದು ಪ್ರಯತ್ನ ಮಾಡ್ತಿರೋದು ಕಾಮಾಗಿ ಒಂದು ಕನ್ಸಿಸ್ಟೆಂಟಾಗಿ ಮಾಡಬೇಕು. ಕನ್ಸಿಸ್ಟೆನ್ಸಿ is very important ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ತುಂಬ ಖುಷಿ ಆಗ್ತಾ ಇದೆ. ಯಾಕೆಂದ್ರೆ ಇವತ್ತು ಎಷ್ಟೋ ಜನ ಮಹಿಳೆಯರು ಹೇಳ್ತಾ ಇದ್ರು, ನನಗೆ PCOD problem ಇತ್ತು ಸರ್, ಥೈರಾಯ್ಡ್ ಪ್ರಾಬ್ಲಮ್ ಇತ್ತು ಸರ್, ಆರಾಮಾಗಿ ನಾನು ಸಣ್ಣ ಆದೆ ಸರ್, ತುಂಬ thank you ಅಂತ ಎಷ್ಟೋ ಜನ ಹೇಳ್ತಾ ಇದ್ರು. ನಿಮಗೆ PCOD problem ಇರಲಿ, ಥೈರಾಯ್ಡ್ ಪ್ರಾಬ್ಲಮ್ ಇರಲಿ, 100% ನೀವು ಸಣ್ಣ ಆಗಬೇಕು, ಆರೋಗ್ಯದಲ್ಲೂ ಸಮೇತ ತುಂಬ ಚೇತರಿಕೆ ಆಗಬೇಕು ಅಂದರೆ ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ. ಯಾಕೆಂದರೆ ಜೀನಿ ಸ್ಲಿಮ್ಮು ಒಂದು ಉತ್ತಮ ಆಹಾರ.
ದೇಹದಲ್ಲಿ ಬ್ಯಾಡ್ ಕೊಲೆಸ್ಟ್ರಾಲ್ ಜಾಸ್ತಿ ಆದಾಗ ಹಾರ್ಟ್ ಅಟ್ಯಾಕ್ ಆಗೋ ಚಾನ್ಸಸ್ ಜಾಸ್ತಿ. ಇತ್ತೀಚೆಗಂತೂ ಸಿಕ್ಕಾಪಟ್ಟೆ ನ್ಯೂಸ್ನ ಕೇಳ್ತಾನೆ ಇದ್ದೀವಿ. ಸೊ ಬ್ಯಾಡ್ ಕೊಲೆಸ್ಟ್ರಾಲ್ನ ಕಮ್ಮಿ ಮಾಡೋದಕ್ಕೆ ಉತ್ತಮವಾದ ಆಹಾರ ತುಂಬಾ ಇಂಪಾರ್ಟೆಂಟು. ಜೀನಿ ಸ್ಲಿಮ್ ಯೂಸ್ ಮಾಡಿ. ಕರೆಕ್ಟ್, ಜೀನಿ ಸ್ಲಿಮ್ನಲ್ಲಿರುವಂತಹ ಎಷ್ಟೋ ಆಹಾರ ಧಾನ್ಯಗಳು ಕೊಲೆಸ್ಟ್ರಾಲ್ ಲೆವೆಲ್ನ ಕಮ್ಮಿ ಮಾಡೋದಕ್ಕೆ ಹೆಲ್ಪ್ಫುಲ್ ಆಗುತ್ತೆ. ಸೊ ಹೆಲ್ದಿ ಆಗಿರಿ, ಜೀನಿ ಸ್ಲಿಮ್ನ ಯೂಸ್ ಮಾಡಿ.
Karibasaveshwara Agri India Private Limited ರವರ ನಂಬರ್ 1 ಸ್ಪ್ರಿಂಕ್ಲರ್ ಪೈಪ್.